ರೆಡ್ಡಿಗೆ ಬಿಗ್ ರಿಲೀಫ್ ಫಲಿಸಿತು ಪತ್ನಿಯ ಪೂಜಾಫಲ. ತಮ್ಮ ಪತಿಗೆ ವಿಧಿಸಿದ್ದ ಶಿಕ್ಷೆ ನ್ಯಾಯಾಲಯದಿಂದ ಮುಕ್ತಿ ದೊರೆಯುವಂತೆ ಆಗಲಿ ಎಂದು ಜನಾರ್ದನ್ ರೆಡ್ಡಿಯವರ ಪತ್ನಿ ಲಕ್ಷ್ಮೀ ಅರುಣಾ ಅವರು ರಾಜ್ಯದ ಮತ್ತು ಹೊರರಾಜ್ಯದ ವಿವಿಧ ದೇವಾಲಯಗಳಲ್ಲಿ ಸಲ್ಲಿಸಿದ ಪೂಜೆಗೆ ಫಲ ದೊರೆತಿದೆ. ತಮ್ಮ ಪತಿಗೆ ಶಿಕ್ಷೆಯಿಂದ ಬಿಡುಗಡೆ ದೊರೆಯಲಿ ಎಂದು ಲಕ್ಷ್ಮೀ ಅರುಣ್ ಜನಾರ್ದನ್ ರೆಡ್ಡಿಯವರು ಆನೆಗುಂದಿಯ ಅಂಜನಾದ್ರಿ ಬೆಟ್ಟದ ಆಂಜನೇಯನಿಗೆ ಪೂಜೆ ಸಲ್ಲಿಸಿ ಪಟ್ಟಾಭಿರಾಮನ ದೇವಸ್ಥಾನದಲ್ಲಿ ರಾಮಾಯಣದ ಸುಂದರ ಕಾಂಡದ ಕೋಟಿ ಬರಹಕ್ಕೆ ಸಂಕಲ್ಪ ಮಾಡಿದ್ದರು. ಉಡುಪಿಯ ಕೃಷ್ಣನ ದರ್ಶನವನ್ನ ಪಡೆದು ಪತಿಗೆ ಶ್ರೀಗಳ ಆಶೀರ್ವಾದವನ್ನು ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಶತ್ರು ಹಾಗೂ ಸಂಕಷ್ಟಗಳ ನಿವಾರಣೆಗಾಗಿ ಹೋಮ ಮಾಡಿಸಿದ್ದಾರೆ. ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೂ ಭೇಟಿ ನೀಡಿ ಆಶೀರ್ವಾದ ಪಡೆದಿದ್ದರು. ಇಷ್ಟಾರ್ಥವನ್ನ ಪೂರೈಸುವ ಅಸ್ಸಾಂನ ಕಾಮಖಿನಿ ದೇವಿಯ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿದ್ದರು. ಜೂನ್ ಹತ್ತರಂದು ನಡೆಯುವ ವಿಚಾರಣೆಯಲ್ಲಿ ನ್ಯಾಯದೇವತೆ ಕೃಪಾಕಟಾಕ್ಷ ದೊರೆಯಲಿ ಎಂಬ ಆಶಯದೊಂದಿಗೆ ದೈವಗಳ ಮೊರೆ ಹೋಗಿದ್ದ ಅವರಿಗೆ ದೇವರು ವರ ಕೊಟ್ಟಿದ್ದು ಇಂದು ತೆಲಂಗಾಣ ಹೈಕೋರ್ಟ್ ಶಿಕ್ಷೆಗೆ ಅಮಾನತು ನೀಡಿದೆ. ಕುಟುಂಬದ ಸದಸ್ಯರು ಮತ್ತು ಆತ್ಮೀಯ ಸ್ನೇಹಿತರು ಅಂತರನ್ನು ಕಾಯ್ದುಕೊಂಡಿರುವ ಈ ಸಂದರ್ಭದಲ್ಲಿ ಶ್ರೀಮತಿ ಲಕ್ಷ್ಮೀ ಅರುಣಾ ಜನಾರ್ದನ ರೆಡ್ಡಿಯವರು ಎದೆಗುಂದದೆ ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನ ಮೂಡಿಸಿ ಸ್ವತಃ ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಹವನಗಳನ್ನ ಮಾಡಿ ಪತಿಯ ಬಿಡುಗಡೆಗಾಗಿ ದೇವರಲ್ಲಿ ಪ್ರಾರ್ಥಿಸಿಕೊಂಡಿದ್ದರು. ಸಾವಿರಾರು ಕಾರ್ಯಕರ್ತರ ಆಶಯ ಹಾಗೂ ದೇವರ ಕೃಪೆಯಿಂದ ಇಂದು ಜನಾರ್ದನ್ ರೆಡ್ಡಿ ಅವರಿಗೆ ನೀಡಿರುವ ಶಿಕ್ಷೆಗೆ ಹೈಕೋರ್ಟ್ ಅಮಾನತು ನೀಡಿದ್ದು ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನ ಏರ್ಪಟ್ಟಿದೆ. ಅನೇಕ ಕಡೆಗಳಲ್ಲಿ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಏಕಾಂಗಿ ಹೋರಾಟ ನಡೆಸಿದ ಶ್ರೀ ಲಕ್ಷ್ಮೀ ಜನಾರ್ದನ ರೆಡ್ಡಿಯವರ ಪೂಜಾ ಫಲ ಮತ್ತು ಕಾರ್ಯಕರ್ತರ ಆಶಯ ದೇವರು ಈಡೇರಿಸಿದ್ದಾನೆ ಎಂದು ಹೇಳಬಹುದು.
ಹತ್ತು ದಿಕ್ಕಿನ ದೇವತೆಗಳಿಗೆ ಅನ್ನ ಪಾಯಸ ಕೂರ್ಮ ಎಲ್ಲಾನು ನಿರೂಪಣೆ ಆಗ್ತಾ ಇದೆ. ಪ್ರಾರ್ಥನೆ ಮಾಡ್ಕೊಂಬಿಡಿ. ಹತ್ತು ದಿಕ್ಕಿನಿಂದ ರಕ್ಷಣೆಯನ್ನ, ಹತ್ತು ದಿಕ್ಕಿನಿಂದ ದೇವತೆಗಳ ಅನುಗ್ರಹವಾಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ಕೊಂಬಿಡಿ. ಹಾಗೆ ತಾಯಿಗೆ ಪಾಯಸ ದ್ರವ್ಯದಿಂದ ಹವಿಸ್ಸನ್ನು ಸಮರ್ಪಣೆ ಮಾಡಿದ್ದೇವೆ. ಆ ಹವಿಸ್ಸಿನ ಪರಿಪೂರ್ಣವಾದಂತಹ ಫಲವನ್ನ ತಾಯಿ ನಮ್ಮ ಕುಟುಂಬಕ್ಕೆ ಪ್ರಾಪ್ತ ಮಾಡಿಕೊಡಬೇಕು. ಹಾಗೆ ನಾವು ಮಾಡುವಂತಹ ಷೋಡಶೋಪಚಾರ ಪೂಜೆಗಳಿಂದ ಆ ತಾಯಿ ಸಂತೃಪ್ತಳಾಗಿ ನಮ್ಮ ಮನಸ್ಸಿನ ಎಲ್ಲ ಮನೋಭೀಷ್ಟಗಳನ್ನ ನೆರವೇರಿಸುವಂತೆ ಪ್ರಾರ್ಥನೆ ಮಾಡ್ಕೊಂಡಿದ್ದೇವೆ.
ಓಂ ತಸ್ಯಂಗೋರಾವಣಿ ಮಹೇಗಾಗ್ನಿ ಛಾಯಾಗಾಗ್ನಿ ದೇವಿ ಪ್ರಜಾಪತಯ ಇದಂ ನಮಃ. ಆವಾಹಿತ ಚಂಡಿಕಾದುರ್ಗಾಯೈ ನಮಃ. ಧ್ಯಾಯಾಮಿ, ಧ್ಯಾनं ಸಮರ್ಪಯಾಮಿ, ಆವಾಹಯಾಮಿ, ಆಸनं ಸಮರ್ಪಯಾಮಿ, ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನೀಯಂ ಸಮರ್ಪಯಾಮಿ. ಓಂ ದೇವೀಂ ವಾಚಮಿಮಂ ದೇವಾಃ ತಾಂ ವಿಶ್ವರೂಪಾಃ ಪಶವೋ ಭವಂತೆ ತಾನೋ ಮಂತ್ರೇಶಮೂರ್ತಿಂ ದಧಾನ.